ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಬಿ ಕಾಮ್ನ ಎರಡನೇ ಸೆಮಿಸ್ಟರ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನೆಲ್ ಆಗಿರುವ B G S Spardha Academy ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಒಂದು ಹೊಸ ಪರಿಕಲ್ಪನೆ ಏನು ಅಂತಂದರೆ ಕವಿ ಪರಿಚಯ. ಕವಿ ಪರಿಚಯದ ನೋಟ್ಸನ್ನು ತಯಾರಿಸಿ ನಾನಿಲ್ಲಿ ಕೊಡ್ತಾ ಇದ್ದೇನೆ. ಯಾಕಂತಂದರೆ ನಿಮ್ಮ ಸೆಮಿಸ್ಟರ್ನ ಪರೀಕ್ಷೆಯಲ್ಲಿ ಕವಿ ಪರಿಚಯಕ್ಕೆ ಸಂಬಂಧಿಸಿದ ಐದು ಅಂಕದ ಟಿಪ್ಪಣಿಯ ಮಾದರಿಯ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ಅದರೊಂದಿಗೆ ಹದಿನೈದು ಪ್ರಶ್ನೆಗಳು, ಒಂದು ಅಂಕದ ಹದಿನೈದು ಪ್ರಶ್ನೆಗಳಲ್ಲಿ ಕವಿ ಪರಿಚಯದ ಮೇಲೇ ಅವರ ಕವಿಗಳ ಕಾಲ, ಕವಿಗಳ ಸ್ಥಳ, ಕವಿಗಳ ಕಾವ್ಯನಾಮ ಹಾಗೂ ಕವಿಗಳ ಮುಖ್ಯವಾದ ಕೃತಿಗಳು ಮತ್ತು ಪ್ರಶಸ್ತಿಗಳ ಮೇಲೆ ಪ್ರಶ್ನೆಗಳನ್ನು ಕೇಳಾಗೋದ್ರಿಂದ ನಿಮಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಕೋನದಿಂದ ಈ ಕವಿ ಪರಿಚಯವನ್ನು ಇಲ್ಲಿ ಚರ್ಚೆ ಮಾಡುತ್ತಾ ಸಾಗೋಣ. ಹಾಗಾದರೆ ಬಿ ಕಾಮ್ನ ಬೇಸಿಕ್ ಕನ್ನಡ ಪುಸ್ತಕ ಸಾಹಿತ್ಯ ಸೌಖ್ಯ ಅಲ್ಲಿ ಬರುವ ಮೊದಲನೆಯ ಗದ್ಯ ಜಾಗತೀಕರಣ ಮತ್ತು ಸಂಸ್ಕೃತಿ, ಇದರ ಕವಿಗಳು ರಾಜೇಂದ್ರ ಚೆನ್ನಿ. ಈ ರಾಜೇಂದ್ರ ಚೆನ್ನಿ ಅವರ ಕುರಿತು ಈಗಿಲ್ಲಿ ನಾವು ಚರ್ಚೆ ಮಾಡೋಣ. ವಿಷಯ Kannada, B Com second semester, Rajendra Chenni. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಇವರೇ ರಾಜೇಂದ್ರ ಚೆನ್ನಿ ಅವರ ಭಾವಚಿತ್ರವನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ರಾಜೇಂದ್ರ ಚೆನ್ನಿಯವರು ಅವರ ಜನನವಾದದ್ದು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ರಾಜೇಂದ್ರ ಚೆನ್ನಿಯವರು ಜನಿಸ್ತಾರೆ. ಹೋದ ಬಿ ಕಾಮ್ನ ಬೇಸಿಕ್ ಸಾರಿ ಸೆಮೆಸ್ಟ್ರಿ ಪರೀಕ್ಷೆಯಲ್ಲಿ ಹೀಗೊಂದು ಕ್ವಶನ್ ಕೇಳಲಾಗಿತ್ತು. ಅದೇನು ಅಂತಂದರೆ, ರಾಜೇಂದ್ರ ಚೆನ್ನಿಯವರು ಯಾವ ವಿಷಯದ ಪ್ರಾಧ್ಯಾಪಕರಾಗಿದ್ದರು ಅಂತ ಪ್ರಶ್ನೆಯನ್ನು ಕೇಳಲಾಗಿತ್ತು. ಅದಕ್ಕೆ ನಾನು ಕೀ ಆನ್ಸರ್ಗಳನ್ನು ಕೂಡ ಕೊಟ್ಟಿದ್ದೇನೆ. ಇಲ್ಲಿ ನೋಡಿ, ರಾಜೇಂದ್ರ ಚೆನ್ನಿಯವರು ಇಂಗ್ಲೀಷ್ ವಿಷಯದ ಪ್ರಾಧ್ಯಾಪಕರಾಗಿದ್ದರು ಅನ್ನೋದು ಅದಕ್ಕೆ ಸರಿಯಾದ ಸರಿಯಾದ ಉತ್ತರ ಆಗಿತ್ತು. ಹಾಗೆ ರಾಜೇಂದ್ರ ಚೆನ್ನಿಯವರು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ಇವರು ಕನ್ನಡ ವಿಮರ್ಶಕರಲ್ಲಿ ಒಬ್ಬರು. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿಯೂ ಕೂಡ ಹಲವಾರು ವಿಮರ್ಶಾ ಲೇಖನಗಳನ್ನು ಬರೆದಿದ್ದಾರೆ. ರಾಜ್ಯದ ಹಲವಾರು ಜನಪರ ಚಳವಳಿಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಜೊತೆಗೆ ಒಳ್ಳೆಯ ಶಿಕ್ಷಕರಾಗಿಯೂ ಹೆಸರಾಗಿದ್ದಾರೆ. ಪ್ರಗತಿಪರ ವಾಗ್ಮೀಯವಾಗಿ ವಾಗ್ಮೀಯರಾಗಿ ಕನ್ನಡದಲ್ಲಿ ಕನ್ನಡದಲ್ಲಿ ಹನ್ನೆರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಹಾಗೆ ಇಂಗ್ಲೀಷ್ನಲ್ಲಿಯೂ ಕೂಡ ನಾಲ್ಕು ಪುಸ್ತಕಗಳನ್ನು ಬರೆದಿದ್ದಾರೆ. ಭಾಳಷ್ಟು ಕೃತಿಗಳು, ಅವುಗಳಲ್ಲಿ ಕೆಲವೊಂದಿಷ್ಟು ನಮಗೆ ಇಲ್ಲಿ ಅಧ್ಯಯನಕ್ಕೆ ಅಳವಡಿಸಲಾಗಿದೆ. ಇವರು ಬರೆದ ಪ್ರಮುಖವಾದ ಕೃತಿಗಳು ಅಧ್ಯಯನ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಪ್ರಕಟವಾಗಿರುವ ಇವರ ಅಧ್ಯಯನ ಅತ್ಯಂತ ಮುಖ್ಯವಾದ ಕೃತಿ. ದೇಶೀಯವಾದ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಕಟವಾದ ದೇಶೀಯವಾದ ಎನ್ನುವ ಕೃತಿ, ಹಾಗೆ ಬೇಂದ್ರೆ ಕಾವ್ಯ ಸಂಪ್ರದಾಯ ಮತ್ತು ಸ್ವಂತಿಕೆ ಅನ್ನುವಂಥ ಕೃತಿ ಇಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಅದು ಪ್ರಕಟವಾಗ್ತದೆ. ಅದರೊಂದಿಗೆ ಮುಂದಿನ ಪರೀಕ್ಷೆಗಳಲ್ಲಿ ಕೇಳಬಹುದಾಗಿರುವ ಅವರ ಎರಡು ಕೃತಿಗಳನ್ನು ಇಲ್ಲಿ ಹೈಲೈಟ್ ಮಾಡಿದ್ದೇನೆ. ಮಾಸ್ತಿ ಕಥೆಗಳು ಒಂದು ಅಧ್ಯಯನ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಹಾಗೆ ನಡು ಹಗಲಿನಲ್ಲಿ ಕಂದೀಲು ಅನ್ನುವಂಥದ್ದು ಎರಡು ಸಾವಿರದ ನಾಲ್ಕರಲ್ಲಿ ಪ್ರಕಟವಾದ ಈ ಎರಡೂ ಕೃತಿಗಳನ್ನು ಮುಂದಿನ ನಿಮ್ಮ ಸೆಮಿಸ್ಟ್ರಿ ಪರೀಕ್ಷೆಯಲ್ಲಿ, ಅಂತಿಮದ ಸೆಮಿಸ್ಟ್ರಿ ಪರೀಕ್ಷೆಯಲ್ಲಿ ಕೇಳಬಹುದಾದ ಸಂಭವನೀಯತೆ ಇರ್ತದೆ. ಹಾಗೆ ಇನ್ನೊಂದು ಕೃತಿ ಏನು ಅಂತಂದರೆ ಅಮೂರ್ತತೆ ಮತ್ತು ಪರಿಸರ ಎರಡು ಸಾವಿರದ ಮೂರರಲ್ಲಿ ಪ್ರಕಟವಾದದ್ದು. ಅಸಮಗ್ರ ಅನ್ನುವಂಥದ್ದು ಎರಡು ಸಾವಿರದ ಹತ್ತರಲ್ಲಿ. ಅವರ ಈ ಇಷ್ಟು ಕೃತಿಗಳು ಮುಖ್ಯವಾಗಿ ವಿದ್ಯಾರ್ಥಿಗಳು ನೋಡಿಕೊಳ್ಳಬಹುದು. ಹಾಗೆ ರಾಜೇಂದ್ರ ಚೆನ್ನಿಯವರು ಬಾಬಾ ಬುಡನ್ಗಿರಿ ಬೆಟ್ಟದ ರಕ್ಷಣೆಗಾಗಿ ಹೋರಾಟವನ್ನು ಮಾಡ್ತಾರೆ. ಸಾಮಾಜಿಕ ಹೋರಾಟಗಳಲ್ಲಿ, ಪರಿಸರಕ್ಕೆ ಸಂಬಂಧಿಸಿದ ಹೋರಾಟಗಳಲ್ಲಿ ಭಾಳಷ್ಟು ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಕುದುರೆಮುಖ ಗಣಿಗಾರಿಕೆ ವಿರುದ್ಧ ಚಳವಳಿಯಲ್ಲಿ ಅವರು ಭಾಗವಹಿಸಿರುವಂಥವರು. ಫ್ಯಾಸಿಸಂ ವಿರೋಧಿ ಸಂಘಟನೆಯಾದ ದಕ್ಷಿಣಾಯ ಕರ್ನಾಟಕದ ಸಂಚಾಲಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರೆಲ್ಲ ಈ ಸಾಮಾಜಿಕ ಮತ್ತು ಸಾಹಿತ್ಯಿಕ ಸಾಧನೆಗಾಗಿ ಹಲವು ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. ಅದರಲ್ಲಿ ಮುಖ್ಯವಾಗಿ ಅಂತಂದರೆ ವರ್ಧಮಾನ ಉದ್ಯೋನ್ಮುಖ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಿ ಎಸ್ ಎಸ್ ಕಾವ್ಯ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ಬರ್ತವೆ. ಇನ್ನು ನಾನಿಲ್ಲಿ ಸಂಭವನೀಯ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೇನೆ. ರಾಜೇಂದ್ರ ಚೆನ್ ಚೆನ್ನಿಯವರ ಕವಿ ಪರಿಚಯದ ಮೇಲೆ ಯಾವ ರೀತಿಯಾದ ಪ್ರಶ್ನೆಗಳನ್ನು ಮುಂದಿನ ಪರೀಕ್ಷೆಯಲ್ಲಿ ಕೇಳ್ಬೋದು ಅಂತಂದರೆ, ಈಗಾಗಲೇ ಕೇಳಿರುವ ಪ್ರಶ್ನೆಯನ್ನು ನೋಡಿಲ್ಲಿ. ರಾಜೇಂದ್ರ ಚೆನ್ನಿಯವರು ಯಾವ ವಿಷಯದಲ್ಲಿ ಪ್ರಾಧ್ಯಾಪಕರಾಗಿದ್ದರು? ಇದಕ್ಕೆ ಸರಿಯಾದ ಉತ್ತರ ಇಂಗ್ಲೀಷ್ ವಿಷಯದ ಪ್ರಾಧ್ಯಾಪಕರಾಗಿ ಪದ್ಯ ಪ್ರಾಧ್ಯಾಪಕರಾಗಿದ್ದರು ಅನ್ನೋದು ಸರಿಯಾದ ಉತ್ತರ. ಆಮೇಲೆ ಎರಡನೆಯ ಪ್ರಶ್ನೆ ಹೇಗಿದೆ, ರಾಜೇಂದ್ರ ಚೆನ್ನಿಯವರು ಯಾವಾಗ ಜನಿಸಿದರು? ಉತ್ತರ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಜನಿಸಿದರು ಅನ್ನೋದು ಸರಿಯಾದ ಉತ್ತರ. ಇನ್ನು ಅವರು ಕೃತಿಗಳ ಮೇಲೆ ಪ್ರಶ್ನೆಯನ್ನು ಕೇಳಬಹುದು. ಹೀಗೆ ಕೇಳಬಹುದು, ನಡು ಹಗಲಿನಲ್ಲಿ ಕಂದೀಲು ಇದು ಯಾರ ಕೃತಿಯಾಗಿದೆ ಅಂತಲೂ ಕೂಡ ಕೇಳಬಹುದು. ಇಲ್ಲ ಅಂತಂದರೆ ರಾಜೇಂದ್ರ ಚೆನ್ನಿಯವರು ಯಾವುದಾದ್ರೂ ಒಂದು ಕೃತಿಯನ್ನು ತಿಳಿಸಿ ಅಂತ ಕೇಳ್ಬೋದು. ಹೀಗೆ ಕೇಳಿದರೆ ಇದು ರಾಜೇಂದ್ರ ಚೆನ್ನಿಯವರ ಒಂದು ಕೃತಿಯಾಗಿದೆ. ನಡು ಹಗಲಿನಲ್ಲಿ ಕಂದೀಲು ಅನ್ನೋದು ರಾಜೇಂದ್ರ ಚೆನ್ನಿಯವರ ಕೃತಿಯಾಗಿದೆ. ಹಾಗೆ ನಾಲ್ಕನೆಯ ಪ್ರಶ್ನೆ, ರಾಜೇಂದ್ರ ಚೇರ್ನಿ ಆಗಿದೆ, ಅದನ್ನು ಚೆನ್ನಿ ಅಂತ ಮಾಡಿಕೊಳ್ಳಿ. ರಾಜೇಂದ್ರ ಚೆನ್ನಿ ಅವರ ಒಂದು ಕೃತಿಯನ್ನು ತಿಳಿಸಿ. ಮಾಸ್ತಿ ಕಥೆಗಳು ಒಂದು ಅಧ್ಯಯನ ಅನ್ನೋದು ಇವರ ಮುಖ್ಯವಾದ ಒಂದು ಕೃತಿಯಾಗಿದೆ. ಇದನ್ನು ಕೂಡ ನೀವು ವಿದ್ಯಾರ್ಥಿಗಳು ನೋಡಿಕೊಳ್ಳಬಹುದು. ಹಾಗೆ ರಾಜೇಂದ್ರ ಚೆನ್ನಿ ಅವರಿಗೆ ದೊರೆತ ಒಂದು ಪ್ರಶಸ್ತಿಯನ್ನು ಕೂಡ ಇಲ್ಲಿ ಕೇಳಬಹುದು. ಇಲ್ಲಿ ಯಾವುದಾದ್ರೂ ಒಂದು ಪ್ರಶಸ್ತಿಯನ್ನು ಆಯ್ಕೆ ಮಾಡಿಕೊಂಡು ವಿದ್ಯಾರ್ಥಿಗಳು ಇಲ್ಲಿ ಉತ್ತರಿಸಬಹುದು. ಇಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅನ್ನೋದನ್ನು ನಾನಿಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇನೆ. ಹೀಗೆ ಕವಿ ಪರಿಚಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಐದು ಅಂಕಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೂ ಕೂಡ ಇದು ಉಪಯೋಗವಾಗುತ್ತೆ. ಹಾಗೆ ಒಂದು ಅಂಕದ ಪ್ರಶ್ನೆಗಳಿಗೂ ಕೂಡ ಇದು ಉಪಯೋಗವಾಗುತ್ತೆ. ವಿದ್ಯಾರ್ಥಿಗಳು ಇದನ್ನು ತಿಳಿದುಕೊಳ್ಳಬಹುದು. ಇಷ್ಟು ಇವತ್ತಿನ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಮಗೆ ಅನಂತ ಧನ್ಯವಾದಗಳು. B G S Spardha Academy, ಇಂತಿ ನಿಮ್ಮ ಭೀಮಣ್ಣ ಸರ್. Thank you.